ಎಲೆಕ್ಷನ್ಗೆ ಕೇವಲ ಒಂದು ತಿಂಗಳು ಬಾಕಿ ಇರುವಾಗಲೇ ಮೋದಿ ಹೊಸ ಕಾನೂನನ್ನು ಇಡೀ ದೇಶದಲ್ಲಿ ಇವತ್ತು ಮಧ್ಯರಾತ್ರಿಯಿಂದ ಜಾರಿ ಮಾಡಲಿದ್ದಾರೆ. ಮೋದಿಯ ಈ ನಡೆ ಕಾಂಗ್ರೆಸ್ ಮಾತ್ರವಲ್ಲದೆ ಮುಸ್ಲಿಂ ಸಮುದಾಯದಲ್ಲೂ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಅಸಲಿಗೆ ಏನೀ ಕಾನೂನು? ಈ ಕಾನೂನು ಜಾರಿ ಮಾಡಲು ಮೋದಿ ಮತ್ತು ಅಮಿತ್ ಶಾ ಎಣೆದಿರುವ ಮಾಸ್ಟರ್ ಪ್ಲಾನ್ ಏನು ಅಂತ ನೋಡುವ ಮುನ್ನ ಮತ್ತೊಮ್ಮೆ ದೇಶದ ಒಳಿತಿಗಾಗಿ ನರೇಂದ್ರ ಮೋದಿಯವರೇ ಪ್ರಧಾನಿಯಾಗಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮೋದಿ ಸತತವಾಗಿ ಎರಡು ಬಾರಿ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಈ ಎರಡು ಅವಧಿಯಲ್ಲಿ ದೇಶದಲ್ಲಿ ಹಲವು ಕಾನೂನುಗಳು ಜಾರಿಗೆ ಬಂದಿದೆ. ಈ ಬಾರಿ ಕೂಡ ಬಿಜೆಪಿಯೇ ಅಧಿಕಾರಕ್ಕೆ ಬರಲಿದೆ ಎಂದು ಹಲವು ಸರ್ವೆಗಳು ತಿಳಿಸಿದೆ. ಇನ್ನು ಬಿಜೆಪಿಗೆ 350ಕ್ಕಿಂತ ಅಧಿಕ ಸ್ಥಾನಗಳು ಬರಲಿದೆ ಮತ್ತು ಕಾಂಗ್ರೆಸ್ಗೆ 25ರಿಂದ 40 ಸೀಟ್ಗಳು ಬರಲಿದೆ ಎಂದು ಎಲ್ಲಾ ರಾಷ್ಟ್ರೀಯ ಸರ್ವೆಗಳಲ್ಲಿ ಹೊರಬಿದ್ದಿದೆ. ಇನ್ನು ಮೋದಿಯ 10 ವರ್ಷದ ಅವಧಿಯು ಆಡಳಿತದಲ್ಲಿ ನೆಹರು ಕಾಲದ ಜಮ್ಮು ಕಾಶ್ಮೀರಿನ ಆರ್ಟಿಕಲ್ 370ಯನ್ನು ರದ್ದು ಮಾಡಿ ಜಮ್ಮು ಕಾಶ್ಮೀರವನ್ನು ಅಭಿವೃದ್ಧಿಯ ಕಡೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಇನ್ನು 500 ವರ್ಷಗಳಿಂದ ಜನರು ಕಾದು ಕುಳಿತಿದ್ದ ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರವನ್ನ ಕೂಡ ಕಟ್ಟಿ ಮುಗಿಸಿದ್ದಾರೆ. ಇನ್ನು ದೇಶಾದ್ಯಂತ 14 ಕೋಟಿ ಶೌಚಾಲಯಗಳನ್ನು ಕಟ್ಟಿಸಿದ್ದಾರೆ. 50 ಕೋಟಿ ಜನರಿಗೆ ಜನ್ಧನ್ ಖಾತೆ ಓಪನ್ ಮಾಡಿಸಿದ್ದಾರೆ. 35 ಕೋಟಿ ಜನರಿಗೆ ಆಯುಷ್ಮಾನ್ ಭಾರತ್ನ ಅಡಿ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದ್ದಾರೆ. ದೇಶಾದ್ಯಂತ ಅದ್ಭುತವಾದ ಏರ್ಪೋರ್ಟ್ಗಳು, ಅಂತಾರಾಷ್ಟ್ರೀಯ ದರ್ಜೆಯ ವಂದೇ ಭಾರತ್ ಟ್ರೈನ್ಗಳನ್ನು ತಂದಿದ್ದಾರೆ. ಹೊಸ ರೋಡ್ಗಳ ನಿರ್ಮಾಣ, ಈ ರೀತಿ ಹೇಳ್ತಾ ಹೋದರೆ ಲಿಸ್ಟ್ ನಿಲ್ಲೋದೇ ಇಲ್ಲ. ಮೋದಿಯ ಈ ಕೆಲಸಗಳಿಂದಲೇ ಮತ್ತು ಭ್ರಷ್ಟಾಚಾರ ಮುಕ್ತ ಆಡಳಿತದಿಂದಲೇ ಜನರ ಮನಸ್ಸನ್ನು ಗೆದ್ದಿದ್ದಾರೆ ಮತ್ತು ಮೂರನೇ ಅವಧಿಗೆ ಮೋದಿ ಪ್ರಧಾನಿ ಆಗುವುದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಇನ್ನು ಎಲೆಕ್ಷನ್ ಸಮೀಪಿಸುತ್ತಿದ್ದಂತೆಯೇ ಇಂದು ಪ್ರಧಾನಮಂತ್ರಿ ಮೋದಿ ದೇಶಾದ್ಯಂತ ಸಿಎಎ ಕಾನೂನು ಜಾರಿಗೊಳಿಸಿದ್ದಾರೆ. ಹೌದು ಸ್ನೇಹಿತರೆ, ಇಂದು ಗೃಹ ಮಂತ್ರಾಲಯವು ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್, ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೊಳಿಸಿದೆ. ಇಂದು ಮಧ್ಯರಾತ್ರಿಯಿಂದಲೇ ಈ ಕಾನೂನು ಜಾರಿಗೆ ಬರಲಿದೆ. ಈ ಕಾನೂನನ್ನು ಕಾಂಗ್ರೆಸ್ನವರು ಈಗಾಗಲೇ ಟೀಕಿಸಲು ಮುಂದಾಗಿದ್ದಾರೆ ಮತ್ತು ಇದನ್ನು ಮುಸ್ಲಿಂ ವಿರೋಧಿ ಎಂದು ಬಣ್ಣ ಕಟ್ಟುತ್ತಿದ್ದಾರೆ. ಅಸಲಿಗೆ ಈ ಕಾನೂನಿನಲ್ಲಿ ಏನಿದೆ ಅಂತ ಅಂದ್ರೆ, ಭಾರತದ ನೆರೆ ರಾಷ್ಟ್ರಗಳಾದ ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಅಫ್ಘಾನಿಸ್ತಾನದ ಹಿಂದೂಗಳಿಗೆ, ಸಿಖ್ಖರಿಗೆ, ಕ್ರಿಶ್ಚಿಯನರಿಗೆ, ಬೌದ್ಧರಿಗೆ ಮತ್ತು ಜೈನರಿಗೆ 6 ವರ್ಷಕ್ಕಿಂತ ಹೆಚ್ಚು ಕಾಲ ಭಾರತದಲ್ಲಿ ವಾಸವಿದ್ದರೆ ಭಾರತದ ಪೌರತ್ವ ನೀಡಲಾಗುವುದು. ಆದರೆ ಪಾಕಿಸ್ತಾನ, ಬಾಂಗ್ಲಾ ಮತ್ತು ಅಫ್ಘಾನಿಸ್ತಾನದಿಂದ ಬರುವ ಮುಸ್ಲಿಮರಿಗೆ ಪೌರತ್ವ ನೀಡುವುದಿಲ್ಲ ಎಂಬ ಕಾನೂನು ಜಾರಿಯಾಗಿದೆ. ಆದರೆ ಭಾರತದಲ್ಲಿ ಇರುವ ಮುಸ್ಲಿಮರಿಗೆ ಈ ಕಾನೂನು ಅನ್ವಯಿಸುವುದಿಲ್ಲ.
ಅವರು ಎಂದಿನಂತೆ ಆರಾಮಾಗಿ ಇರಬಹುದು. ಆದರೂ ಕೂಡ ನಮ್ಮ ಭಾರತದ ಮುಸ್ಲಿಮರು ಮತ್ತು ಕಾಂಗ್ರೆಸ್ನವರು ಈ ಕಾನೂನಿಗೆ ವಿರೋಧವನ್ನ ವ್ಯಕ್ತಪಡಿಸಿದ್ದು, ದೇಶಾದ್ಯಂತ ದೊಡ್ಡ ಚಳುವಳಿ ಮಾಡುತ್ತೇವೆ ಎಂದು ರಾಹುಲ್ ಗಾಂಧಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ನಿಮ್ಮ ಪ್ರಕಾರ ಮೋದಿ ಅವರು ಸಿಎಎ ಕಾನೂನು ಜಾರಿಗೆ ತಂದಿರುವ ನಿರ್ಧಾರ ಸರಿನಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.